ನಮಸ್ಕಾರ. ಯಾವುದೇ ಕೆಲಸದಲ್ಲಿ ನಾವು ಸಫಲರಾಗಬೇಕು ಅಂತಂದರೆ ಉತ್ಸಾಹ ನಮ್ಮಲ್ಲಿ ತುಂಬಿರಬೇಕು. ಉತ್ಸಾಹದಿಂದ ನಾವು ಮುನ್ನುಗ್ದೇವು ಅಂದ್ರೆ ಆ ಕೆಲಸದಲ್ಲಿ ಗೆಲುವು ನಮ್ಮದಾಗಿರ್ತದೆ. ಉತ್ಸಾಹದಿಂದ ಮುನ್ನುಗ್ಗುವ ಸ್ವಭಾವ ನಮ್ಮದಾಗಿರಬೇಕು. ಹಿಂಜರಿಕೆಯ ಸ್ವಭಾವವನ್ನು ಬಿಟ್ಬಿಡಬೇಕು. ಆತ್ಮವಿಶ್ವಾಸ ಯಶಸ್ಸಿನ ಬಲು ದೊಡ್ಡ ಬಲ ಎಂಬುದು ನಮ್ಮ ನೆನಪಿನಲ್ಲಿಟ್ಕೊಂಡು ಯಾವುದೇ ಒಂದು ಕಾರ್ಯವನ್ನು ಸಾಧಿಸಬೇಕು ಅಂತಂದರೆ ನಮ್ಮಲ್ಲಿ ಉತ್ಸಾಹ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ಉತ್ಸಾಹ ಮತ್ತು ಆತ್ಮವಿಶ್ವಾಸ ಈ ಎರಡೂ ನಮ್ಮ ಜೊತೆಗಿತ್ತು ಅಂದ್ರೆ ಗೆಲುವು ನಮ್ಮದಾಗ್ತದೆ. ಯಾಕಂದ್ರೆ ಆತ್ಮವಿಶ್ವಾಸ ಮುನ್ನುಗ್ಗುವಂತೆ ನಮ್ಮನ್ನು ಪ್ರೇರೇಪಿಸ್ತದ, ಉತ್ಸಾಹವು ಕೂಡ ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತದೆ. ಆ ಕೆಲಸದಿಂದ ಹಿಂದಕ್ಕೆ ಸರಿಯಾಕ ಬಿಡಲ್ಲ. ಈ ಎರಡು ವಿಚಾರಗಳು, ಈ ಎರಡು ವಿಚಾರಗಳನ್ನು ಸದಾ ನಮ್ಮಲ್ಲಿ ನಾವು ಇಟ್ಕೊಳ್ಬೇಕು. ಅಂದರೆ ನಾವು ಯಾವ ರೀತಿಯಾಗಿ ನಮ್ಮ ಮನೋಭಾವವನ್ನು ಇರಿಸಿಕೊಳ್ಬೇಕು, ನಮ್ಮ ಮೈಂಡ್ಸೆಟ್ಟನ್ನು ಯಾವ ರೀತಿಯಾಗಿ ಮಾಡ್ಕೋಬೇಕು ಅನ್ನೋದು ಕೂಡ ಬಹಳ ಮುಖ್ಯ ಆಗ್ತದೆ. ಪ್ರತಿಯೊಂದರಲ್ಲಿ ಧನಾತ್ಮಕತೆಯನ್ನು ಕಾಣುವ ಮನೋಭಾವ ನಮ್ಮದಾದಾಗ ಮಾತ್ರ ಆತ್ಮವಿಶ್ವಾಸ ನಮ್ಮಲ್ಲಿ ತುಂಬಿಕೊಳ್ತದ, ಉತ್ಸಾಹದಿಂದ ಮುನ್ನುಗ್ಗುವ ಸ್ವಭಾವ ಮೂಡ್ತದೆ. ಋಣಾತ್ಮಕ ಪ್ರತಿ ಒಂದರಲ್ಲೂ ಕೂಡ ಧನಾತ್ಮಕ ವಿಷಯಗಳನ್ನು ಅದಾವ, ಋಣಾತ್ಮಕ ವಿಷಯಗಳನ್ನು ಅದಾವ, ಪಾಸಿಟಿವ್ ಅದಾವ, ನೆಗೆಟಿವ್ನು ಅದಾವ. ಆದರೆ ನಾವು ಯಾವ ಕಡೆಗೆ ನೋಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ನಾವು ಧನಾತ್ಮಕ ಕಡೆಗೆ ನೋಡಿದಾಗ, ಅದರಲ್ಲಿರ್ತಕ್ಕಂಥ ಒಳ್ಳೆಯ ಅಂಶದ ಕಡೆಗೆ ನೋಡಿದಾಗ ಮುನ್ನುಗ್ಗುವ ಮನೋಭಾವ ನಮ್ಮಲ್ಲಿ ಬರ್ತದೆ. ಅದೇ ಋಣಾತ್ಮಕತೆಯ ವಿಚಾರಗಳನ್ನು ನಾವು ನೋಡಿದಾಗ, ಅದರಲ್ಲಿರ್ತಕ್ಕಂಥ ಕೆಟ್ಟ ವಿಚಾರಗಳು ನೋಡಿದಾಗ ಅಲ್ಲಿ ನಾವು ಇರ್ಲಿ ಬಿಡಪ್ಪ ಅನ್ನೋ ಭಾವ ಉಂಟಾಗ್ತದೆ. ಅಲ್ಲಿ ಮುನ್ನುಗ್ಗಕ್ಕೆ ಮನಸ್ಸಾಗಲ್ಲ. ಅಲ್ಲಿ ಹೋದ್ರೆ ಇಷ್ಟು ಕಷ್ಟ ಅದ, ಅಷ್ಟು ಎದುರಿಸಿ ನಾನು ಹೆಂಗೆ ಹೋಗ್ಬೇಕು ಅನ್ನೋ ಎಲ್ಲ ವಿಚಾರಗಳು ಅಲ್ಲಿ ಬಂದು ಬಂದ್ರೆ ಅಲ್ಲಿ ಆತ್ಮವಿಶ್ವಾಸನೂ ಕಡಿಮೆ ಆಗ್ತದೆ, ಉತ್ಸಾಹ ಅಂತೂ ಹೋಗ್ತದೆ. ಆ ಕಾರಣಕ್ಕಾಗಿ ಪ್ರತಿಯೊಂದರಲ್ಲಿ ಒಳ್ಳೆಯದು ಅದ, ಕೆಟ್ಟದು. ಒಂದು ಕಾರ್ಯ ಸಾಧನೆ ಆಗ್ಬೇಕಂದ್ರೆ ಅನೇಕ ಸಮಸ್ಯೆಗಳ ಸವಾಲುಗಳನ್ನು ನಾವು ಎದುರಿಸ್ಬೇಕಾಗ್ತದೆ. ಆ ಸಮಸ್ಯೆಗಳ ಸವಾಲುಗಳನ್ನ ಬಗ್ಗೆನೇ ವಿಚಾರ ಮಾಡ್ಕೊಂತ ಹೋದೆವು ಅಂದ್ರೆ ಆಗಲ್ಲ. ಸಮಸ್ಯೆಗಳ ಬಗ್ಗೆ ಕುರಿತು ನಾವು ಸ್ವಲ್ಪ ವಿಚಾರಿಸ್ಬೇಕು. ಯಾಕಂದ್ರೆ ಅವುಗಳನ್ನು ಯಾವ ರೀತಿಯಾಗಿ ನಾನು ಬಗೆಹರಿಸ್ಕೊಂಡು ಮುಂದೆ ಹೋಗ್ಬೇಕು ಅನ್ನೋದು ವಿಚಾರ ಮಾಡೋದು ಸರಿ. ಆದರೆ ಇಷ್ಟೆಲ್ಲ ಸಮಸ್ಯೆ ಅದಾವಪ್ಪ, ಅನ್ನೋದೇ ಒಂದೇ ವಿಚಾರ ಇಟ್ಕೊಂಡು ಕುಂತೇವಂದ್ರೆ ಅಲ್ಲಿ ತಪ್ಪಾಗ್ತದೆ. ಇದು ಬಗೆಹರಿಸ್ಕೊಂಡು ಹೋದಂದ್ರೆ ಮುಂದೆಲ್ಲ ನನಗೆ ಇಷ್ಟೆಲ್ಲ ಲಾಭ ಇದೆ, ಅದರಿಂದ ನನಗೆ ಒಳ್ಳೆಯತನ ಆಗ್ತದ ಅನ್ನೋ ಭಾವ ನಮ್ಮಲ್ಲಿ ಉಂಟಾಗಬೇಕು. ಈ ರೀತಿಯಾಗಿ ಪ್ರತಿಯೊಂದರಲ್ಲೂ ಕೂಡ ಧನಾತ್ಮಕತೆಯನ್ನು ಕಾಣುವ ಕಣ್ಣು ನಮ್ಮಲ್ಲಿ ತೆರೆದಾಗ ಉತ್ಸಾಹ ಮತ್ತು ಮುನ್ನುಗ್ಗುವ ಸ್ವಭಾವ ಏನದಲ್ಲ ತಂತಾನೇ ಬಂದ್ಬಿಡ್ತದೆ. ಆತ್ಮವಿಶ್ವಾಸ ಕೂಡ ಮೂಡಿಬಿಡ್ತದೆ. ಈ ರೀತಿಯಾಗಿ ನಾವು ಆತ್ಮವಿಶ್ವಾಸದೊಂದಿಗೆ, ಉತ್ಸಾಹದೊಂದಿಗೆ ಯಾವುದೇ ಕೆಲಸವನ್ನು ಆರಂಭಿಸಿದೆವು ಅಂತಂದ್ರೆ ಅದರಲ್ಲಿ ನಮಗೆ ಗೆಲುವು ಶತಸಿದ್ಧ. ಯಾಕಂದ್ರೆ ಅಲ್ಲಿ ನಮ್ಮನ್ನು ನಾವು ಪರಿಪೂರ್ಣವಾಗಿ ಅದಕ್ಕೆ ಕೊಟ್ಬಿಡ್ತೀವಿ. ಮತ್ತು ಏನೇ ಸಮಸ್ಯೆಗಳು ಬಂದ್ರೂ ಕೂಡ ಅದನ್ನು ಎದುರಿಸ್ತಾ ಸಾಕ್ತೀವಿ. ಅಲ್ಲಿ ಹೆಚ್ಚಲ್ಲಿ ಕುಂದ್ರಲ್ಲ, ಹಿಂಜರಿಯೋದಲ್ಲ. ಸಾಗಿಸ್ತಾ ಸಾಗ್ತಾ ಸಾಗ್ತಾ ಏನಾಗ್ತದಂದ್ರೆ ನಾವು ಗೆಲುವಿನಂತೆ ಹೋಗಿ ತಲುಪ್ತೀವಿ. ಸೋಲ್ಬೋದು, ಸೋತ್ ಕುತ್ಕೋಬೋದು, ಅದು ದೊಡ್ಡ ಮಾತಲ್ಲ. ಈ ಇರುವಿ ನೋಡ್ರಿ, ಒಂದು ಕಾಳನ್ನ ಅದು ತನಗಿಂತಲೂ 2-3 ಪಟ್ಟು ದೊಡ್ಡದನ್ನು ಎಳ್ಕೊಂಡು ಹೋಗ್ತಿರ್ತದೆ. ಎಳ್ಕೊಂಡು ಹೋಗೋದಾಗ ಗಾಡಿ ಮೇಲೆ ಹತ್ತಿರ್ತದೆ, ಹತ್ತಾಳದಾಗ 100 ಸರಿ ಜಾರಿ ಬಿದ್ದರೂ ಕೂಡ ಅದು ಸೋಲನ್ನು ಒಪ್ಕೊಳ್ಳಲ್ಲ. ಹಂಗೆ ತೊಗೊಂಡೋಗಿ ತನ್ನ ಗುರಿಯನ್ನು ಮುಟ್ತದೆ. ಯಾಕಂದ್ರೆ ಅದಕ್ಕೆ ಆತ್ಮವಿಶ್ವಾಸ ಅದು. ನಾನು ಇದನ್ನು ನನ್ನ ಗೂಡಿಗೆ ಸೇರಿಸಬಲ್ಲೆ ಅನ್ನುವ ಆತ್ಮವಿಶ್ವಾಸದ, ಆ ಆತ್ಮವಿಶ್ವಾಸದ ಜೊತೆಗೆ ಅದರಲ್ಲಿ ಉತ್ಸಾಹವೂ ಕೂಡ ಅದ. ಆಹಾರ ಸಿಕ್ಕದಪ್ಪ ನಾನು ಅದೆಷ್ಟೇ ಸಾರಿ ಬೀಳಲಿ, ನಾನು ಜಾರಿ ಬೀಳಲಿ, ಗೋಡೆ ಎತ್ತುವಾಗ ಜಾರಿ ಬೀಳಲಿ, ಅದು ನನಗೆ ತೊಂದರೆ ಇಲ್ಲ. ಕೊನೆಗೊಂದು ಒಂದಿಲ್ಲ ಒಂದು ಬಾರಿ ನಾನು ಸಾಧಿಸ್ತೀನಿ ಅನ್ನೋ ಛಲ ಅದಕ್ಕೆ. ಈ ರೀತಿಯಾಗಿ ನಾವು ಕೂಡ ಎಷ್ಟೇ ಸಾರಿ ಜಾರಿದ್ರೂ ಕೂಡ ಹಿಂಜರಿಯದೆ ಮುನ್ನುಗ್ಗುವ ಸ್ವಭಾವ ನಮ್ಮದಾಗಿಸ್ಕೊಳ್ಬೇಕು. ಯಾಕಂದರೆ ಯಾವುದೇ ಒಂದು ಸಾಧನೆ ಮಾಡಬೇಕು ಅಂತಂದ್ರೆ ಸಾಮಾನ್ಯ ಅಲ್ಲ ಅದು. ನಾವು ಅಸಾಮಾನ್ಯ ಆಗುವತ್ತ ಹೆಜ್ಜೆ ಇಡಬೇಕಾದಂಥ ಸಂದರ್ಭದಲ್ಲಿ ನಾವು ಸಾಮಾನ್ಯವಾಗಿ ಸಾಗಬೇಕಂದ್ರೆ ಹೆಂಗೆ ಸಾಧ್ಯ ಆಗ್ತದೆ? ಅಲ್ಲಿ ಅಸಾಮಾನ್ಯ ಕೆಲಸಗಳನ್ನು ನಾವು ಮಾಡಬೇಕಾಗ್ತದೆ. ಅಂದರೆ ಆ ಸವಾಲುಗಳನ್ನು ಮೆಟ್ಟಿ ನಿಂತು ಮುಂದೆ ಸಾಗಿದಾಗ ಅವಾಗ ಸಾಮಾನ್ಯ ಕೆಲಸ ಆಗ್ತದೆ. ಸಾಧಕರು ಅನ್ನಿಸಿಕೊಳ್ಳುವುದು ಸರಳ ಅಲ್ಲ ಅದು. ಯಾಕಂದ್ರೆ ಅದರಿಂದ ಅವ್ರದ್ದೆಷ್ಟೋ ಪರಿಶ್ರಮ ಇರ್ತದೆ. ಇರುವೆಯಂತೆ ಒಂದು ಕಾಳಿಗಾಗಿ ಅದೆಷ್ಟೋ ಪರಿಶ್ರಮ ಇರ್ತದಲ್ಲ, ಅಂಥ ಪರಿಶ್ರಮ, ನಿರಂತರವಾದ ಪರಿಶ್ರಮ ಅಲ್ಲಿ ಇರ್ತದೆ. ಆ ಪರಿಶ್ರಮಕ್ಕಾಗಿ ಅವರನ್ನ ಸಾಧನೆಯ ತುದಿಯಲ್ಲಿ ನಿಂತಿರ್ತಾರೆ, ಅದಕ್ಕೆ ಸಾಧಕರಾಗಿರ್ತಾರೆ.
ಸಾಮಾನ್ಯರಿಗೆ ಏನೂ ಇಲ್ಲ, ಅಲ್ಲೇ ಆರಾಮ ಅಷ್ಟೇ ಅಷ್ಟೇ ಒಂದು ಕಂಫರ್ಟ್ ಝೋನ್ ಏನಿರ್ತದಲ್ಲ, ಆ ಸಂತೃಪ್ತ ವಲಯ ಏನಿರ್ತದಲ್ಲ, ಅದರಲ್ಲೇ ಸಾಕಪ್ಪ ಅನ್ನುವಂತೆ ಇರ್ತಾರೆ ಅವರು. ಯಾಕಂದ್ರೆ ಹೆಚ್ಚಿನ ನಿರೀಕ್ಷೆನೂ ಮಾಡಲ್ಲ, ಹೆಚ್ಚಿನ ಸವಾಲುಗಳು ಬೇಡ, ಹೆಚ್ಚಿನ ಕಿರಿಕಿರಿನೂ ಬೇಡ ಅಂತಾರೆ, ಇದ್ದವ್ರದಾಗ ಆರಾಮ. ಹಾಗಾಗಿ ಅವರು ಸಾಮಾನ್ಯರೊಳಗೆ ಸಾಮಾನ್ಯರಾಗಿ ಇದ್ದುಬಿಟ್ಟಿರ್ತಾರೆ. ಇಲ್ಲಿ ನಾವು ಸಾಮಾನ್ಯರಾಗಬೇಕು, ಸಾಧಕರಾಗಬೇಕು ಅನ್ನೋ ನಿರ್ಣಯ ನಮ್ದು ಆಗ್ಬೇಕು. ಯಾಕಂದ್ರೆ ಭಗವಂತ ಎಲ್ಲರಿಗೂ ಅವಕಾಶಗಳನ್ನು ಕೊಡ್ತಾನೆ. ಕೊಟ್ಟಂಥ ಅವಕಾಶಗಳನ್ನು ಯಾರು ಸದುಪಯೋಗ ಪಡಿಸ್ಕೊಂತಾರೆ, ಮನದಲ್ಲಿ ಆತ್ಮವಿಶ್ವಾಸ ಉತ್ಸಾಹಗಳನ್ನು ತುಂಬಿಕೊಂಡು ಸಾಕ್ತಾರೆ, ಅವರು ಮುಂದೆ ಸಾಧಕರಾಗ್ತಾರೆ. ಯಾರು ಎಲ್ಲಿ ಬಿಡಪ್ಪ ಅಂತಾರೆ ಅವರು ಅಲ್ಲೇ ಸಾಮಾನ್ಯರಾಗಿ ಉಳಿತಾರೆ. ಅವಕಾಶ ಇಲ್ಲ ಅಂತಲ್ಲ, ಎಲ್ಲರಿಗೂ ಅವಕಾಶ ಇದೆ. ಆದರೆ ಆ ಅವಕಾಶವನ್ನು ಬಳಸಿಕೊಳ್ಳುವ ಕಲೆ ನಮ್ಮಲ್ಲಿ ಇರಬೇಕು. ಇತ್ತು ಅಂದ್ರೆ ನಾವು ಸಾಧಕರಾಗ್ತೀವಿ. ಆ ಕಲೆ ಬರ್ಬೇಕಂದ್ರೆ ಆತ್ಮವಿಶ್ವಾಸ ಮತ್ತು ಮುನ್ನುಗ್ಗುವ ಛಲ ಎರಡೂ ನಮ್ಮಲ್ಲಿ ಬೇಕು. ಎರಡೂ ಇತ್ತು ಅಂದ್ರೆ ನಾವು ಸಾಧಿಸ್ತೀವಿ, ಸಾಧಕರಾಗ್ತೀವಿ. ಧನ್ಯವಾದಗಳು.